ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವು ಈಗ ಶನಿಗ್ರಹ ಬದಲಾವಣೆ ಆಗ್ತಾ ಇರುವ ವಿಚಾರ, ಈ ಒಂದು ವಿಷಯದ ಬಗ್ಗೆ ಸುದೀರ್ಘವಾದಂತಹ ವಿಚಾರ ತಿಳ್ಕೊಳ್ಳೋಣ. ನೋಡಿ, ಶನಿ ಬದಲಾವಣೆ ಅಂದ ತಕ್ಷಣವೇ ಪ್ರತಿಯೊಬ್ಬರಿಗೂ ಕೂಡ ತುಂಬ ತುಂಬಾ ಆಕರ್ಷಣೆ, ಏನಿದೆಯೋ ಏನೋ ಅನ್ನುವಂತಹದ್ದು. ಹಾಗೆ ಶನಿ ಬದಲಾವಣೆ ಯಾವ ರಾಶಿಗೆ ಯಾವ ರೀತಿ ಇದೆ ಅಂತ ನೋಡೋದ್ರಲ್ಲಿ ಮುಖ್ಯವಾಗಿ mithuna ರಾಶಿಯವರಿಗೆ ನೋಡಿ, mithuna ರಾಶಿಯವರಿಗೆ ಶನಿಯ ಒಂದು ಬದಲಾಗ್ತಾ ಇರ್ತಕ್ಕಂತಹ ಒಂದು ಪ್ರಭಾವದಿಂದ ಏನೆಲ್ಲ ಆಗತ್ತೆ. ಹಾಗಾಗಿ ಈ ಒಂದು mithuna ರಾಶಿಯವರು ಅಂದರೆ ನಿಮ್ಮ ರಾಶಿಯವರಿಗೆ ಶನಿ ಯಾವ ಒಂದು ಮನೆಯಿಂದ ಯಾವ ಮನೆಗೆ ಅಂದರೆ ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ, ಯಾವ ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇದೆ ಅನ್ನುವಂಥ ವಿಚಾರ, ಮತ್ತು ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಬದಲಾವಣೆ ಆಗ್ತಾ ಇದೆ ಅನ್ನುವಂಥ ವಿಚಾರ, ಮತ್ತು ಈ ಒಂದು ದಿನಾಂಕಗಳಲ್ಲಿ ಎಷ್ಟು ವರ್ಷಗಳ ಕಾಲ ಈ ಒಂದು ಶನಿಯ ಪ್ರಭಾವ ನಿಮ್ಮ ಮೇಲಿರುತ್ತೆ, ಯಾವ ಯಾವ ವಿಷಯಗಳಲ್ಲಿ ಬದಲಾವಣೆ ತರುತ್ತೆ, ಒಳಿತಿದೆಯಾ ಕೆಡುಕಿದೆಯಾ ಅನ್ನುವಂತಹದ್ದು, ಯಾವ ವ್ಯಕ್ತಿಗಳಿಗೆ ಅಂದರೆ ಯಾವ ಒಂದು ವಿಷಯಗಳಲ್ಲಿ ಉದ್ಯೋಗಸ್ಥರುಗಳಿಗೆ ಕೆಲಸ ಕಾರ್ಯದಲ್ಲಿ ನಿರ್ವಹಿಸುವಂತಹ ಅವರಿಗೆಲ್ಲ ಕೂಡ ಈ ಒಂದು ಪ್ರಭಾವ ಇರುತ್ತೆ ಅನ್ನುವಂತಹ ಎಲ್ಲ ವಿಷಯಗಳನ್ನು ಕೂಡ ಈ ಒಂದು ವಿಷಯದಲ್ಲಿ ತಿಳ್ಕೊಳ್ಳೋಣ ನಾವೀಗ. ನೋಡಿ, mithuna ರಾಶಿಯವರಿಗೆ ಬಹುಮುಖ್ಯವಾಗಿ ನಿಮ್ಮ ರಾಶಾಧಿಪತಿ ಬುಧಗ್ರಹ. ಹಾಗಾಗಿ ಬುಧಗ್ರಹಕ್ಕೆ ಬದಲಾಗ್ತಾ ಇರ್ತಕ್ಕಂಥ ಶನಿಗ್ರಹ ಶತ್ರುನ ಮಿತ್ರನ ಸಮಾನ ಅಂತ ತಿಳ್ಕೋಬೇಕು. ನೋಡಿ, ನಿಮ್ಮ ರಾಶಾಧಿಪತಿ ಬುಧನಿಗೆ ಶನಿ ಮಿತ್ರಸ್ಥಾನ ಅಂದರೆ ಮಿತ್ರ ಗ್ರಹ ಅಂತೇಳಿ ಹೇಳ್ತೀವಿ. ಹಾಗಾಗಿ ಮಿತ್ರಗ್ರಹ ಒಳಿತೇ ಮಾಡಬೇಕು ಅಲ್ವಾ? ಯಾಕೆಂದರೆ ಸ್ನೇಹಿತರು ಮಿತ್ರರು ಒಬ್ರಿಗೊಬ್ರು ಸಹಕಾರ ಮಾಡ್ತಾರೆ, ಹೆಲ್ಪ್ ಮಾಡ್ತಾ ಇರ್ತಾರೆ. ಹಾಗೆ ನಾನು ಹೇಳುವಂಥ ಎಲ್ಲ ವಿಷಯದಲ್ಲೂ ಕೂಡ ಈಗ ಶನಿಯ ಪ್ರಭಾವದಲ್ಲಿರ್ತಕ್ಕಂತಹ ಒಂದು ಮಿತ್ರರು ಸ್ನೇಹಿತರು ಆ ಒಂದು ಸ್ಥಾನದಲ್ಲಿರ್ತಕ್ಕಂತಹ ಒಂದು ವಿಷಯಗಳೆಲ್ಲವೂ ಕೂಡ ನಿಮ್ಮ ರಾಶಿಗೆ ಶುಭನ ಕೊಡುತ್ತೆ. ನೋಡಿ, ಶನಿ ಯಾವ ರಾಶಿಯಿಂದ ಯಾವ ರಾಶಿಗೆ ಬದಲಾಗ್ತಾ ಇದ್ದಾನೆ ಅಂತ ನೋಡಿದ್ರೆ, ನೋಡಿ, ನಿಮ್ಮ ರಾಶಿಯಿಂದ ಬಹು ಮುಖ್ಯವಾಗಿ ಭಾಗ್ಯಸ್ಥಾನದಿಂದ ದಶಮಸ್ಥಾನಕ್ಕೆ ಅಂದರೆ ಕರ್ಮಸ್ಥಾನಕ್ಕೆ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ನೋಡಿ, ಕುಂಭ ರಾಶಿಯಿಂದ ಮೀನ ರಾಶಿಗೆ ಸಂಚಾರ ಮಾಡ್ತಾ ಇರ್ತಕ್ಕಂಥ ಶನಿ ಯಾವ ದಿನಾಂಕಗಳಲ್ಲಿ ಈ ಒಂದು ಶನಿಯ ಬದಲಾವಣೆ ಇದೆ ಈ ಎರಡೂವರೆ ವರ್ಷಗಳ ಕಾಲ ಅಂತ ನೋಡಿದ್ರೆ, ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ, ತದನಂತರ ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಏಳರಿಂದ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೆ. ನೋಡಿ, ಎರಡೂ ಸಮಯಗಳಲ್ಲಿ ಈ ಒಂದು ಶನಿಗ್ರಹ ಮೀನರಾಶಿಯಲ್ಲೇ ಸಂಚಾರ ಮಾಡುವಂತಹ ಕಾಲ. ಈ ಎರಡೂ ಸಮಯಗಳು ಸೇರಿ ಒಟ್ಟಾರೆಯಾಗಿ ಎರಡೂವರೆ ವರ್ಷಗಳ ಕಾಲ ದೀರ್ಘಕಾಲದ ಸಮಯ ತಗೊತಾನೆ. ಹಾಗಾಗಿ ನಿಮ್ಮ ರಾಶಿಗೆ ದಶಮಸ್ಥಾನ ಕರ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ದಶಮಸ್ಥಾನದಲ್ಲಿ ಈ ಒಂದು ಕರ್ಮಸ್ಥಾನದಲ್ಲಿ ಯಾವ್ಯಾವ ವಿಷಯಗಳಿಗೆ ನಿಮಗೆ ಒಳಿತು ಮಾಡ್ತಾನೆ ಅನ್ನುವಂತಹದನ್ನು ನೋಡೋಣ. ಮುಖ್ಯವಾಗಿ ಯಾವ ವ್ಯಕ್ತಿಗಳಿಗೆ ಯಾವ್ಯಾವ ಒಂದು ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಒಳಿತು ಮಾಡುತ್ತೆ ಅಂತಂದರೆ, ಬಹುಮುಖ್ಯವಾಗಿ mithuna ರಾಶಿಯವರು ಮನೆ ಮಾಡಬೇಕು ಅಂದರೆ ಮನೆ ಕಟ್ಟಬೇಕು ಅಂತ ನಿರ್ಣಯ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಮತ್ತು ಭೂಮಿ ತಗೋಬೇಕು ಅಂತಿರ್ತಕ್ಕಂಥವ್ರಿಗೆ, ಇಲ್ಲ ಭೂಮಿಯ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಮತ್ತು ಬಿಲ್ಡರ್ಸ್ ಮನೆಗಳು ಕಟ್ಟಿ ಮಾರುವಂತಹ ಮಾರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಅಪಾರ್ಟ್ಮೆಂಟ್ಗಳು ಕಟ್ಟಿ ಪ್ಲಾಟ್ಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಜಾಯಿಂಟ್ ಡೆವಲಪ್ಮೆಂಟಲ್ಲಿ ವ್ಯವಹಾರ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ, ಮತ್ತು ಭೂಮಿ ಮೇಲೆ ಬೆಳೆಗಳು ಬೆಳೆಯುವಂತಹ ವ್ಯಕ್ತಿಗಳಿಗೆ ತುಂಬ ತುಂಬಾ ಶ್ರೇಷ್ಠವಾದ ಫಲಗಳನ್ನು ಪಡೆಯುವಂತಹ ಸಮಯ ಆಗಿರುತ್ತೆ ಈ ಒಂದು ಎರಡೂವರೆ ವರ್ಷಗಳ ಕಾಲ. ಹಾಗಾಗಿ ತುಂಬ ಜಯಪ್ರದ ಕೊಡುವಂತಹದ್ದಾಗಿರುತ್ತೆ. ಮತ್ತು ಬಹುಮುಖ್ಯವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಯಾರೆಲ್ಲ ಡಾಕ್ಟರ್ಸ್ ಇರ್ತೀರಾ, ಸೊ ಅವ್ರದ್ದೇ ಆದಂತಹ ಒಂದು ಆಸ್ಪತ್ರೆಗಳಿರ್ತಕ್ಕಂತಹದ್ದು, ವೈದ್ಯಕೀಯ ಕ್ಷೇತ್ರಗಳಿರ್ತಕ್ಕಂತಹದ್ದು, ಸೊ ಆ ಒಂದು ವಿಷಯದಲ್ಲಿ ಉತ್ತಮವಾದಂಥ ಫಲ. ಮತ್ತು ಮೆಡಿಕಲ್ ಸ್ಟೋರ್ಸ್ ನಡೆಸ್ತಾ ಇರ್ತಕ್ಕಂಥದ್ದು, ಮೆಡಿಸಿನ್ ಫ್ಯಾಕ್ಟ್ರಿಗಳನ್ನ ನಿರ್ವಹಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬ ಶುಭವಾದಂತಹ ಫಲನ ನೋಡುವಂತಹದ್ದು ಈ ಒಂದು ಸಮಯದಲ್ಲಾಗಿರುತ್ತೆ. ನೋಡಿ, ಈ ವ್ಯಕ್ತಿಗಳು ಎಲ್ಲರೂ ಕೂಡ ಶುಭ ಫಲ. ಇವರೆಲ್ಲರೂ ಸಹ ಒಳ್ಳೆಯ ರೀತಿಯ ಒಂದು ಪ್ರಯತ್ನಗಳನ್ನ ಮಾಡ್ಬೋದು. ಅದಕ್ಕೆ ಶನಿ ನಿಮಗೆ ಸಾಥ್ ಕೊಡುವಂತಹ ಸಮಯ ಎರಡೂವರೆ ವರ್ಷಗಳ ಕಾಲ. ನೋಡಿ, ಈ ಈ ರೀತಿ ಸಮಯಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಬರುವಂತಹದ್ದು. ಸೊ ಅಂದರೆ ಯಾರು ನೂರು ವರ್ಷಗಳ ಕಾಲ ಜೀವಿಸ್ತಾರೆ ಅಂತಹ ಅವರಿಗೆ ಎರಡೂವರೆ ವರ್ಷಗಳ ಒಂದು ಸಾರಿ, ಅಂದರೆ ಮೂವತ್ತು ವರ್ಷಕ್ಕೆ ಒಂದು ಬಾರಿ ಬರುವಂತಹ ಈ ಒಂದು ಸಮಯಗಳಾಗಿರುತ್ತೆ. ಒಟ್ಟಾರೆಯಾಗಿ ಮೂರು ಬಾರಿ ಈ ಒಂದು ಸದುಪಯೋಗ ಪಡೆಯುವಂತಹದ್ದಾಗಿರುತ್ತೆ ಒಂದು ವ್ಯಕ್ತಿ ಜೀವನದಲ್ಲಿ. ಹಾಗಾಗಿ mithuna ರಾಶಿಯವರಿಗೆ ಬಹು ಮುಖ್ಯವಾಗಿ ಯಾವ ಒಂದು ವಿಷಯಗಳಲ್ಲಿ ಈ ಒಂದು ಪ್ರಭಾವಗಳು ಬದಲಾವಣೆ ಆಗ್ತದೆ, ಒಳಿತಾಗುವಂತಹದ್ದಿರುತ್ತೆ ಅಂತ ನೋಡಿದ್ರೆ, ಯಾರೆಲ್ಲ ಆರೋಗ್ಯ ಪೀಡಿತರಾಗಿರ್ತಾರೆ, ಸ್ವಲ್ಪ ಒಂದು ದೈಹಿಕವಾಗಿ ಆರೋಗ್ಯ ಸ್ಥಿತಿ ಸರಿಯಿಲ್ಲ, ಒಂದು ಯಾವುದೋ ಒಂದು ಅಂಗಾಂಗದ ಒಂದು ನೋವಿದೆ, ಬಾಧೆ ಇದೆ, ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊತಾ ಇದ್ದೀವಿ, ಮೆಡಿಸಿನ್ ಟ್ರೀಟ್ಮೆಂಟ್ ತಗೊತಾ ಇದ್ದೀವಿ, ವೈದ್ಯಕೀಯ ಒಂದು ಅಳವಡಿಕೆಯನ್ನು ಪ್ರತಿದಿನ ಮಾತ್ರೆ ನುಂಗಲೇಬೇಕು, ಕೆಲವರು ಇಂಜೆಕ್ಷನ್ಸ್ ಹಾಕ್ಕೊಂಡ್ಲೇಬೇಕು, ಹಾಸ್ಪಿಟ್ಲ್ ಒಂದು ಅತ್ತೆ ಮನೆ ಆಗೋಗ್ಬಿಟ್ಟಿರತ್ತೆ, ಹೋಗಿ ಬರ್ತಾ ಇರೋದು. ಈಗ ಅತ್ತೆ ಮನೆಗೆ ಹೋಗಿ ಬರೋರು ಕೂಡ ಕಡಿಮೆ ಇದ್ದಾರೆ ಈಗ. ಯಾಕೆಂತಂದರೆ ಅವ್ರವ್ರ ಮನೆಯಲ್ಲೇ ಅವ್ರಿಗೆ ಸಾಕಾಗ್ತಾ ಇರತ್ತೆ. ಅತ್ತೆ ಮನೆಗೆ ಹೋಗ್ಬೇಕು, ಮಾವನ ಮನೆಗೆ ಹೋಗ್ಬೇಕು ಅಂತ ಕೂಡ ಸಮಯ ಸಿಗಲ್ಲ ಜನರಿಗೆ. ಆ ಒಂದು ನೆಂಟಸ್ತಿಕೆ, ಆ ಒಂದು ಪ್ರೀತಿ ವಿಶ್ವಾಸಗಳೀಗ ಎಲ್ಲ ಕಡಿಮೆ ಆಗೋಗಿರುತ್ತೆ. ಮದುವೆ ಮಾಡ್ಕೊಳ್ಳೋವರೆಗೂ ಮಾತ್ರ ಅತ್ತೆ ಮಾವ ಅನ್ನುವಂಥ ಪ್ರೀತಿ ವಿಶ್ವಾಸಗಳು. ಹೆಂಡತಿ ಮನೆಗೆ ಬಂದಮೇಲೆ ಆ ಒಂದು ವಿಶ್ವಾಸಗಳು ಕಡಿಮೆ ಆಗಿರ್ಬೋದು. ಆದರೆ ಈಗ mithuna ರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟ್ಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಇರುವಂತಹದ್ದಿರುತ್ತೆ, ಅವೆಲ್ಲವೂ ಕೂಡ ಕಡಿಮೆ ಆಗಿಬಿಡುತ್ತೆ. ಆ ರೀತಿ ಇಷ್ಟು ದಿನಗಳ ಕಾಲ ಅನುಭವಿಸಿರ್ತೀರ ನೀವು. ಸುಮಾರು ಒಂದು ಐದು ವರ್ಷಗಳ ಕಾಲದಿಂದ ಆರೋಗ್ಯ ಸ್ಥಿತಿಗಳು ಹದಗೆಟ್ಟಿರುತ್ತೆ. ಅಂತಹದ್ದೆಲ್ಲವೂ ಕೂಡ ನಿವಾರಿಸ್ಕೊಳ್ಳುವಂತಹ ಒಂದು ಭಾಗ್ಯ ನಿಮ್ಮದಾಗಿರುತ್ತೆ ಈ ಸಮಯದಲ್ಲಿ. ನೋಡಿ, ಎಷ್ಟು ಅದೃಷ್ಟ ಅಲ್ವಾ? ಏಕೆಂತಂದರೆ ಆರೋಗ್ಯನೇ ಮಹಾಭಾಗ್ಯ. ನೀವು ಎಷ್ಟೇ ಕೋಟಿ ಸಂಪಾದನೆ ಮಾಡಿ, ನೀವು ಆರೋಗ್ಯಕ್ಕೋಸ್ಕರ ದೇವನದ ದೈಹಿಕವಾಗಿ ನಿಮ್ಮ ಒಂದು ಜೀವನ ಮಾಡೋದಕ್ಕೋಸ್ಕರ ಒಂದಷ್ಟು ಊಟ ಮಾಡುವಂತಹದ್ದು, ಪದಾರ್ಥ ತಿನ್ನುವಂತಹದ್ದಿರುತ್ತೆ. ಹಾಗಾಗಿ ನಾವು ಮುಷ್ಟಾನ್ನಗಳು ತಿಂದರೂ ಕೂಡ ಸದಾಕಾಲ ತಿಂದ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ಆರೋಗ್ಯದಲ್ಲಿ ಶ್ರೀಮಂತಿಕೆ ಅಂತಂದರೆ ಸೊ ತುಂಬ ಉತ್ತಮವಾದಂತಹ ಮಹಾ ಆರೋಗ್ಯ ಭಾಗ್ಯ. ಹಾಗಾಗಿ ರೋಗಿಷ್ಠರು ಅಂತಂದರೆ ಕೋಟಿಗಳಿದ್ದರೂ ಕೂಡ ದುಡ್ಡು ನೋಡ್ಕೊಂಡಿರೋಕ್ಕಾಗಲ್ಲ, ಚಿನ್ನಾಭರಣಗಳು ನೋಡ್ಕೊಂಡಿರೋಕ್ಕಾಗಲ್ಲ. ಸೊ ಒಳ್ಳೆಯ ರೀತಿಯ ಆರೋಗ್ಯ ಬೇಕು ಅನ್ನುವಂತಹ ವಿಚಾರದಲ್ಲಿ mithuna ರಾಶಿಯವರಿಗೆ ಶ್ರೇಷ್ಠವಾದಂತಹ ಮಹಾಭಾಗ್ಯ ಆರೋಗ್ಯ ವಿಚಾರ ಆಗಿರುತ್ತೆ. ಏನೇ ಒಂದು ನಿಮ್ಮ ಒಂದು ದೈಹಿಕವಾದಂತಹ ಒಂದು ಕ್ಷುಲ್ಲಕವಾದಂತಹ ಮನೋಸ್ಥಿತಿ ಎಲ್ಲವೂ ಕೂಡ ಇವಾಗ ಬಿಟ್ಬಿಡಿ. ಯಾಕೆಂತಂದರೆ ಮನೋರೋಗ ಜಾಸ್ತಿ ಇರುತ್ತೆ. ಅಯ್ಯೋ ನಮ್ಮ ದೈಹಿಕವಾಗಿ ಇದು ಇದು ಬಾಧೆ ಇದೆ, ಅದು ಬಾಧೆ ಅಂತಂದರೆ ನೀವು ಇನ್ನೂ ಸಂಕುಚಿತರಾಗ್ಬಿಡ್ತೀರಾ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ, B P up and down ಆಗಿಬಿಟ್ಟು ನಿಮಗೆ ಆರೋಗ್ಯ ಸಮಸ್ಯೆಗಳಿಂದ ಕಂಟಕಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಪ್ರಾಣನ ಕಳ್ಕೊಳ್ಳುವಂತಹ ಸ್ಥಿತಿಗಳಿರುತ್ತೆ. ಅವೆಲ್ಲವೂ ಕೂಡ ಇವಾಗ ಎರಡೂವರೆ ವರ್ಷಗಳ ಕಾಲ ಇರಲ್ಲ. ನೋಡಿ, ಶುಭವಾದಂತಹ ವಿಷಯ ಅಲ್ವಾ? ಇದಾದ ನಂತರ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಜೀವನದಲ್ಲಿ ನೀವು ಮಾಡುವಂತಹ ಒಂದು ಕೆಲಸ, ಕ್ರಿಯೆ, ಕರ್ಮಗಳಿಂದ ಭಾಗ್ಯಗಳನ್ನು ಪಡಿತೀರಾ. ಏನು ಆ ಭಾಗ್ಯಗಳು? ಪ್ರಾರಂಭದಲ್ಲೇ ಹೇಳಿದೆ ನೋಡಿ, ಈ ಒಂದು ಎರಡು ವರ್ಷಗಳ ಕಾಲ ಭೂಮಿ ಪಡೆಯುವಂತಹ ಭಾಗ್ಯ, ಮನೆ ಸ್ವಸ್ಥಾನವನ್ನು ಗಳಿಸುವಂತಹ, ಅದು ಮನೆ ಗೃಹಪ್ರವೇಶ ಮಾಡುವಂತಹ ಭಾಗ್ಯ, ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಮನೆಯಲ್ಲಿ ಸ್ವಂತ ಮನೆ ಅಂತ ಮಾಡಿಕೊಂಡು, ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂತಹ ಅವ್ರಿಗೆ ಒಳ್ಳೆ ದುಡ್ಡು ಬರುವಂತಹ ಕಾಲ, ಬೆಳೆಗಳು ಬೆಳೆಯುವಂತಹ ಅವ್ರು ಯಾರೆಲ್ಲ ಇದ್ದೀರಾ, ರೈತರು, mithuna ರಾಶಿಯವರು, ಅವ್ರಿಗೆ ತುಂಬ ಜಯವಾದಂತಹ ಒಂದು ಕಾಲದ ಭಾಗ್ಯ ಲಭಿಸುತ್ತೆ. ನೀವೇನೇ ಒಂದು ಬೆಳೆ ಬೆಳೀರಿ, ಅದರಲ್ಲಿ ಒಳ್ಳೆ ರೇಟ್ ಬರುತ್ತೆ, ಬೆಲೆ ಕೂಡ ಒಳ್ಳೆ ರೀತಿ ಬೆಳೆದು ಕೈಗೆ ಎಟುಕುವ ರೀತಿಯಲ್ಲಿರುತ್ತೆ. ಈ ವಿಷಯಗಳೆಲ್ಲವೂ ಕೂಡ ನಿಮಗೆ ಶುಭವನ್ನು ಕೊಡುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ, ನಿಮ್ಮ ರಾಶಿಯವ್ರಿಗಾಗಿರುತ್ತೆ. ಅದಕ್ಕೆ ಈ ಒಂದು ರಾಶಿಯವರು, mithuna ರಾಶಿಯವರು ಯಾವುದೇ ಕುಟುಂಬದಲ್ಲಿ ಇರಲಿ, ಅವರ ಮುಖಾಂತರ ಈ ಒಂದು ಸಮಯದಲ್ಲಿ ಎರಡೂವರೆ ವರ್ಷಗಳ ಕಾಲ ಏನೇ ಒಂದು ಕೆಲಸ ಕಾರ್ಯಕ್ರಿಯೆಗಳು ಮಾಡಿದ್ರೂ ಕೂಡ ಅವೆಲ್ಲವೂ ಕೂಡ ಜಯಪ್ರದ ಆಗತ್ತೆ.
ನೋಡಿ, ಎರಡು ವಿಷಯಗಳು ತಿಳ್ಕೊಂಡು ಇನ್ನು ಮೂರನೇ ವಿಚಾರ ಯಾವ ಯಾವುದರಿಂದಪ್ಪ ಅಂತಂದರೆ ನೀವು ಮಾಡುವಂತಹ ಕರ್ಮ. ನೋಡಿ, ನಾವು ಪೂರ್ವಜನ್ಮ ಸುಕೃತ ಫಲ ಅಂತೀವಿ. ಹಿಂದಿನ ಜನ್ಮದಲ್ಲಿ ಕೇಳಿರ್ತಕ್ಕಂತಹ ಫಲಗಳು ಉತ್ತಮವಾಗಿತ್ತು, ಭಗವಂತನಲ್ಲಿ ನಾವು ಒಳ್ಳೆ ರೀತಿ ಕೇಳ್ಕೊಂಡು ಬಂದಿದ್ದರೆ ಇಹ ಜನ್ಮದಲ್ಲಿ ಕಲಿಯುಗದಲ್ಲಿ ಮಾನವ ಜೀವರ ಜೀವ ಜೀವರಾಗಿ ನಾವು ಎಷ್ಟೋ ಅನಂತ ಕೋಟಿ ಜೀವರಾಶಿಗಳಾಗಿ ಮನುಷ್ಯನಾಗಿರ್ತೀವಿ. ಹಾಗೆ ಈ ಮಾನವ ಜನ್ಮದಲ್ಲಿ ಮಾಡುವಂತಹ ಕರ್ಮಗಳು ಕ್ರಿಯೆಗಳು ಯಾವ ರೀತಿ ಇರುತ್ತೆ ಅಂತಂದರೆ ಉತ್ತಮವಾಗಿರುತ್ತೆ, ಧರ್ಮ ಕಾರ್ಯಗಳಾಗಿರುತ್ತೆ, ಒಳ್ಳೆ ನಿಮ್ಮ ಒಂದು ಸ್ಟೇಟಸ್ಸು ಬೆಳವಣಿಗೆ ಉನ್ನತ ಸ್ಥಾನಕ್ಕೆ ಬೆಳಗುವಂತಹದ್ದಿರುತ್ತೆ. ವಿಶೇಷವಾಗಿ ರಾಜಕೀಯದಲ್ಲಿ ಒಳ್ಳೆಯ ರೀತಿಯ ಯೋಗ ಭಾಗ್ಯಗಳನ್ನು ಪಡೆಯುವಂತಹದ್ದು, ಭೂಮಿಯ ಅಧಿಕಾರವನ್ನು ಗಳಿಸುವಂತಹ ಭಾಗ್ಯ, ಬಂಧುಗಳೆಲ್ಲರೂ ಕೂಡ ನಿಮ್ಮನ್ನು ಪ್ರಶಂಸೆ ಮಾಡುವಂತಹ ದಿನಗಳು ಎರಡು ವರ್ಷಗಳ ಕಾಲ. ಇಷ್ಟು ದಿನಗಳು ನಿಮ್ಮ ಒಂದು ತಾಯಾದಿಗಳಾಗಿರ್ಬೋದು, ಬಂಧುಗಳಾಗಿರ್ಬೋದು, ನಿಮ್ಮ ವಿಚಾರ ಅಂದರೆ ಅಸೂಯೆ ಪಡ್ತಾ ಇರ್ಬೋದು. ನೀವು ಅಂದರೆ ಏ ಏನು ಬಿಡು ಅವ್ರ ಕತೆ, ಆತನ ಕತೆ ಮುಗಿದೋಯ್ತು, ಆತನಷ್ಟೇ, ನೀನು ಬೆಳೆಯಲ್ಲ ಆಗಲ್ಲ ಅನ್ನುವಂತಹ ಒಂದು ಸಂಕುಚಿತ ವ್ಯಕ್ತಿಗಳಿಗೆ ಆ ಒಂದು ಭಾವನೆಗಳು ಬರ್ತಾ ಇರುತ್ತೆ. ಅವೆಲ್ಲವೂ ಕೂಡ ಹೊರಟೋಗುತ್ತೆ. ಆ ರೀತಿ ಒಂದು ಪುಟಿದೆದ್ದು ನಿಂತ್ಕೊಳ್ಳುವಂತಹ ಒಂದು ಸದಾವಕಾಶ ಶನಿ ನಿಮ್ಮ ರಾಶಿಯವರಿಗೆ ಕೊಟ್ಬಿಡ್ತಾರೆ. ಹಾಗಾಗಿ ಇದು ಅದೃಷ್ಟದ ಭಾಗ್ಯ ಅಲ್ವಾ ವೃತ್ತಿಯಲ್ಲಿ ವಿಶೇಷವಾಗಿ. ಯಾಕೆಂತಂದರೆ ವೃತ್ತಿಯೋಗ ಭಾಗ್ಯ ಅಂತಂದರೆ ತುಂಬ ಖುಷಿ ಕೊಡುವಂತಹದ್ದು. ಯಾಕೆಂದರೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತೀವಿ. ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಸೊ ಉದ್ಯೋಗ ಮಾಡಬೇಕು, ಆ ಒಂದು ಕೆಲಸ ಮಾಡಬೇಕು, ದೇಹನ ದಂಡಿಸಬೇಕು. ಸುಮ್ಮನೆ ಸೋಮಾರಿಗಳಾಗಿ ಕೂತ್ಕೊಂಡಿದ್ರೆ ಏನು ಫಲ ಬರಲ್ಲ. ಭಗವಂತ ಕೊಟ್ಟಂಥ ಈ ಆಯುಷ್ಯು, ಈ ದಿನಗಳು ಇವೆಲ್ಲವೂ ಕೂಡ ನಾವೇ ನಿಷ್ಫಲವಾಗಿ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಸಫಲತೆಯಿಂದ ಆ ಒಂದು ನಿಷ್ಫಲವಾಗದಂತೆ ಶ್ರೇಷ್ಠವಾದಂತಹ ಸಮಯನ ಸದುಪಯೋಗ ಮಾಡಿ ಆ ಒಂದು ಕೆಲಸ ಕಾರ್ಯಗಳಲ್ಲಿ ಜಯಿಸುವಂತಹದ್ದು, ಸಮಾಜದಲ್ಲಿ ಘನತೆ ಗೌರವ ಉನ್ನತವಾದಂತಹ ಒಂದು ಗುಣಲಕ್ಷಣಗಳು ಪಡೆಯುವಂತಹದ್ದು ನಿಮ್ಮ ನಿಮ್ಮ ವೃತ್ತಿಗಳಲ್ಲಿರುತ್ತೆ. ಅಂತಹ ಮಹತ್ ಭಾಗ್ಯ ಈಗ ಕೊಡುವಂತಹದ್ದು ನಿಮ್ಮದಾಗಿರುತ್ತೆ, ಶುಭದಾಯಕವಾದ ಫಲ ಆಗಿರುತ್ತೆ. ಹಾಗೆ ಇಷ್ಟು ಒಂದು ವಿಷಯ mithuna ರಾಶಿಯವರಿಗೆ ಇರ್ತಕ್ಕಂತಹದ್ದು ಶುಭ ಫಲ ಇದೆ. ಹಾಗೆ ಎಲ್ರಿಗೂ ಕೂಡ mithuna ರಾಶಿಯವರು ತುಂಬ ಸಂತೋಷದಿಂದ ಈ ಒಂದು ಮೂರು ವಿಷಯಗಳಲ್ಲಿ ಆರೋಗ್ಯ, ಅದೃಷ್ಟದ ಭಾಗ್ಯಗಳು, ವೃತ್ತಿ ಕೆಲಸ ಕಾರ್ಯ ಒಂದು ವಿಷಯಗಳಲ್ಲಿ ಶ್ರೇಷ್ಠವಾದಂತಹ ಫಲನ ಶನಿಯಿಂದ ಪಡಿತೀರಾ.